ಜಗತ್ತು ಭಾರತದ ಕಡೆ ತಿರುಗಿ ನೋಡುವ ಹಾಗೆ ಮಾಡಿದ್ದು ನಮ್ಮ ಹೆಮ್ಮೆಯ ಇಸ್ರೋ. ಅದರಲ್ಲೂ ಚಂದ್ರಯಾನ 3 ಸಕ್ಸಸ್ ಬಳಿಕ ಭಾರತದ ಖದರ್ರೇ ಬೇರೆ. ಇಂದು ಭಾರತದ ಬಾಹ್ಯಾಕಾಶ ಯಾನದಲ್ಲಿ ಐತಿಹಾಸಿಕ ದಿನ. ಯಾಕೆ ಅಂತೀರಾ? ಇಲ್ಲಿದೆ ನೋಡಿ ಆ ಡೀಟೇಲ್ಸ್.
ಬಾಹ್ಯಾಕಾಶ ಇತಿಹಾಸದಲ್ಲಿ ಭಾರತದ ಮತ್ತೊಂದು ಮೈಲಿಗಲ್ಲು. ಅಂತರಿಕ್ಷಕ್ಕೆ ಯಶಸ್ವಿಯಾಗಿ ಹಾರಿದ ಭಾರತದ ಶುಭಾಂಶು ಶುಕ್ಲಾ. ನಾಲ್ವರು ಗಗನಯಾನಿಗಳನ್ನ ಹೊತ್ತೊಯ್ದ ͂ಕ್ಸಿಯೋಂ-4 ನೌಕೆ ಬಾಹ್ಯಾಕಾಶ ಇತಿಹಾಸದಲ್ಲಿ ಭಾರತದ ಮತ್ತೊಂದು ಮೈಲಿಗಲ್ಲು ಸಾಧಿಸಿದೆ. ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಗಗನಯಾನಿಗಳನ್ನ ͂ಕ್ಸಿಯೋಂ-4 ನೌಕೆ ಮೂಲಕ ಫಾಲ್ಕನ್ ರಾಕೆಟ್ ಯಶಸ್ವಿಯಾಗಿ ಅಂತರಿಕ್ಷಕ್ಕೆ ಹೊತ್ತೊಯ್ದಿದೆ. ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಉಡ್ಡಯನ ಮಾಡಲಾಗಿದೆ. ಇನ್ನು ನೌಕೆಯು ನಾಳೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ತಲುಪಲಿದೆ. ಭಾರತೀಯ ಕಾಲಮಾನ ಸಂಜೆ 4:30ರ ಸುಮಾರಿಗೆ ರೀಚ್ ಆಗಲಿದೆ. ಇವತ್ತು ಮಧ್ಯಾಹ್ನ 12:01 ಗಂಟೆಗೆ ಸರಿಯಾಗಿ ಆಕ್ಸಿಯೋಮ್ ನೌಕೆಯನ್ನ ಹೊತ್ತು ಫಾಲ್ಕನ್ 9 ರಾಕೆಟ್ ನಭಕ್ಕೆ ಯಶಸ್ವಿಯಾಗಿ ಚಿಮ್ಮಿದೆ. ನೌಕೆಯಲ್ಲಿ ಅಮೆರಿಕ, ಭಾರತ, ಪೋಲೆಂಡ್, ಹಂಗೇರಿ ದೇಶದ ನಾಲ್ವರು ಗಗನಯಾತ್ರಿಗಳು ಇದ್ದಾರೆ. ಭಾರತದ ಶುಭಾಂಶು ಶುಕ್ಲಾ, ಅಮೆರಿಕದ ಪೆಗ್ಗಿ ವಿಟ್ನಲ್, ಪೋಲೆಂಡ್ ನವೋಕ್ ಓಜ್ನಾಸ್ತಿ, ಹಂಗೇರಿಯ ಟಿಬರ್ ಕಪು ಬಾಹ್ಯಾಕಾಶ ಕೇಂದ್ರಕ್ಕೆ ಪ್ರಯಾಣ ಮಾಡಿದ್ದಾರೆ. ಈ ನಾಲ್ವರು 14 ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ 60 ವೈಜ್ಞಾನಿಕ ಪ್ರಯೋಗ ನಡೆಸಲಿದ್ದಾರೆ.
ISS ಅಂತ ಹೇಳ್ತೀವಿ. ಇದೊಂದು ಬೃಹತ್ ಅಂತರಿಕ್ಷ ನೌಕೆ, ಒಂದು ಫುಟ್ಬಾಲ್ ಮೈದಾನದಷ್ಟಿದೆ. ಇದು ಒಳಗಡೆನೆ ಒಂದು 6 ಬೆಡ್ರೂಮ್ ಮನೆ ಎಷ್ಟು ದೊಡ್ಡದಾಗಿದೆಯೋ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಅದರಲ್ಲಿ ಅದನ್ನು ಕೂಡಿಕೊಂಡು ಈ ನೌಕೆ ಈ ನೌಕೆ ಆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣವನ್ನು ಕೂಡಿಕೊಂಡು ಶುಭಾಂಶು ಶುಕ್ಲಾ ಹಾಗೂ ಸಹಚರರು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣನ ನಾಳೆ ಸಂಜೆ ಪ್ರವೇಶಿಸಲಿದ್ದಾರೆ. ಆ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ಈಗಾಗಲೇ 7 ಗಗನಯಾತ್ರಿಗಳು ವಾಸ ಮಾಡ್ತಾ ಇದ್ದಾರೆ. ಆ 7 ಜನದ ಜೊತೆಗೆ ಇವಾಗ ಈ 4 ಜನನೂ ಸರಿ 11 ಜನ ಇವಾಗ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಲ್ಲಿ ನಾಳೆ ಸಂಜೆಯಿಂದ ವಾಸ ಮಾಡೋಕ್ಕೆ ಪ್ರಾರಂಭಿಸ್ತಾರೆ.
ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಶುಭಾಂಶು ಪಯಣದ ನೇರ ಪ್ರಸಾರವನ್ನ ನಗರದ ನೆಹರು ತಾರಾಲಯದಲ್ಲಿ ಲೈವ್ ಸ್ಕ್ರೀನಿಂಗ್ ಮಾಡಲಾಗಿತ್ತು. ವಿಜ್ಞಾನ ಆಸಕ್ತರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಗೆ ಬಾಹ್ಯಾಕಾಶಕ್ಕೆ ಹೋಗುವ ಲೈವ್ ಕವರೇಜ್ ನೀಡಲಾಯಿತು. ಎಲ್ಇಡಿ ಸ್ಕ್ರೀನ್ ಮೂಲಕ ಲೈವ್ ಮಾಹಿತಿಯನ್ನು ನೀಡಲಾಯಿತು.
ಇವತ್ತು ನಾವು ಸ್ಪೇಸ್ ಬಗ್ಗೆ ತಿಳ್ಕೊಂಡ್ವಿ, ಸ್ಪೇಸ್ ಆರ್ಬಿಟ್ ಎಲ್ಲ ನೋಡಿದ್ವಿ. ಮತ್ತು ಸ್ಪೇಸು ತುಂಬ ಹೈ ಆಗಿ ಹೋಯಿತು ಮೇಲೆಗಡೆ, ತುಂಬ ಚೆನ್ನಾಗೇ ಇತ್ತು. ನಾವು ತುಂಬ ಸಂತೋಷ ಪಟ್ವಿ. ನಾವು ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಓದಿರ್ಬೋದು ಸ್ಪೇಸ್ ಬಗ್ಗೆ, ಬಟ್ ಇಲ್ಲಿ ಬಂದು ನೋಡಿದ್ದು ತುಂಬ ಚೆನ್ನಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು.
ಕರ್ಕೊಬಂದರು, ನಮಗೆ ಚೆನ್ನಾಗಿತ್ತು. ಬಟ್ ನೋಡೋಕ್ಕೆ ತುಂಬ ಇಷ್ಟ ಆಯಿತು. ಪ್ಲೇಸಸ್ ನೋಡಿದ್ವಿ, ಚೆನ್ನಾಗಿತ್ತು. ಬೇರೆ ಕಡೆ ನೋಡ್ಬೇಕಂದ್ರೂ ಖುಷಿಯಾಗುತ್ತೆ, ಇಲ್ಲೂ ನೋಡ್ಬೇಕಂದ್ರೂ ತುಂಬ ಖುಷಿ ಆಯಿತು. ಜೈ ಹಿಂದ್.
ತುಂಬಾ ಖುಷಿ ಆಯ್ತಾ? ಭಾರತದ ಬಗ್ಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ಭಾರತೀಯರೊಬ್ರು ಇದ್ರು, ನಮ್ಮ ಭಾರತೀಯ ಸಂಸ್ಥೆ ಇತ್ತು ಈ ಉಡಾವಣೆಯಲ್ಲಿ. ಇದನ್ನ ನೋಡಿದಾಗ ಭಾರತದ ಬಗ್ಗೆ ಏನ್ ಅನ್ಸುತ್ತೆ? ಹೆಮ್ಮೆ ಅನ್ಸುತ್ತಾ?
ಹೆಮ್ಮೆ ಅನಿಸುತ್ತೆ.
ತುಂಬಾ ಖುಷಿ ಆಯ್ತಾ? ಜೈ ಎಸ್.
ಜೈ ಹಿಂದ್.
ಒಟ್ನಲ್ಲಿ ಗಗನಯಾತ್ರಿ ಶುಭಾಂಶು ಶುಕ್ಲಾ ತಂಡ ಯಶಸ್ವಿಯಾಗಿ ಅಂತಾರಾಷ್ಟ್ರೀಯ ಭೂಕಕ್ಷೆ ತಲುಪಿದ್ದು, ಮುಂದಿನ 24 ಗಂಟೆಗಳ ಕಾಲ ಭೂಕಕ್ಷೆ ಸುತ್ತಲಿದೆ. ನಾಳೆ ಸಂಜೆ 4:30ಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತಲುಪಲಿದ್ದು, 60ಕ್ಕೂ ಹೆಚ್ಚು ವೈಜ್ಞಾನಿಕ ಪ್ರಯೋಗ ನಡೆಸಲಿದ್ದಾರೆ. Shami Shetty, Metro Bureau, Guarantee News.